ನಮಸ್ಕಾರ ಸ್ನೇಹಿತರೆ, ಆನಂದದ ಅಡುಗೆಗೆ ಸ್ವಾಗತ. ನಾವು ಇವತ್ತು ಆಲೂಗಡ್ಡೆ ಪಲ್ಯವನ್ನು ಹತ್ತೇ ನಿಮಿಷದಲ್ಲಿ ಹೇಗೆ ಮಾಡಬಹುದು ಎಂದು ನೋಡೋಣ ಬನ್ನಿ. ಮೊದಲು ಪಾನ್ಗೆ ಎರಡು ಟೀ ಸ್ಪೂನ್ ಎಣ್ಣೆ ಹಾಕಿ, ಎಣ್ಣೆ ಬಿಸಿಯಾದ ಮೇಲೆ ಸಾಸಿವೆ, ಸಾಸಿವೆ ಚಟಪಟ ಅಂದ ಮೇಲೆ ನಾಲ್ಕೈದು ಬೆಳ್ಳುಳ್ಳಿಯನ್ನು ಇಲ್ಲಿ ಜಜ್ಜಿ ಹಾಕುತ್ತಿದ್ದೇನೆ ಸಿಪ್ಪೆ ಸಮೇತ. ಈಗ ಇದಕ್ಕೆ ನಾನು ಎರಡು ಮೀಡಿಯಮ್ ಸೈಜ್ ಈರುಳ್ಳಿಯನ್ನು ಸಣ್ಣಗೆ ಹೆಚ್ಚಿ ಹಾಕುತ್ತಿದ್ದೇನೆ. ಈಗ ಇದಕ್ಕೆ ಎರಡು ಕಡ್ಡಿ ಕರಿಬೇವನ್ನು ಸಹ ಹಾಕುತ್ತಿದ್ದೇನೆ, ಸ್ವಲ್ಪ ಪೀಸ್ ಪೀಸ್ ಮಾಡಿ ಹಾಕಿದ್ದೀನಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡಿಕೊಳ್ಳಿ, ಎರಡು ನಿಮಿಷ ಫ್ರೈ ಮಾಡಿಕೊಳ್ಳಿ. ಇಲ್ಲಿ ನೋಡಿ, ಆಲೂಗಡ್ಡೆನ ತೊಳೆದು ಸಿಪ್ಪೆ ಸಮೇತನೇ ಸಿಪ್ಪೆ ಸಮೇತ ಸಿಪ್ಪೆ ಇದೆ, ಸಿಪ್ಪೆ ಸಮೇತನೇ ತೊಳೆದು ಕಟ್ ಮಾಡಿ ಎರಡು ಮೂರು ಸತಿ ವಾಶ್ ಮಾಡಿ ಇಟ್ಟಿದ್ದೀನಿ. ನೀರಲ್ಲಿ ನೀರಲ್ಲಿ ಹಾಕಿ ವಾಶ್ ಮಾಡಿ ತೆಗೆದಿಟ್ಟಿದ್ದೀನಿ, ಎಲ್ಲ ಕ್ಲೀನಾಗಿದೆ. ಅದೇ ಟಾರ್ಚ್ ಎಲ್ಲ ಹೋಗಿದೆ. ಹಾಗೆ ನೋಡಿ, ಈಗ ಅದನ್ನು ಇದಕ್ಕೆ ಹಾಕ್ತೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ನಾನಿಲ್ಲಿ ಕಲ್ ಕಲ್ಲುಪ್ಪನ್ನು ಹಾಕ್ತಾಯಿದ್ದೀನಿ. ನಿಮ್ಮ ಅಳತೆಗೆ ತಕ್ಕಂತೆ ಉಪ್ಪು ಹಾಕಿ ಮತ್ತು ಸ್ವಲ್ಪ ಅರಿಶಿಣವನ್ನು ಹಾಕಿದ್ದೇನೆ. ಈಗ ಅರಿಶಿಣ ಹಾಕಿರೋ ಉಪ್ಪು ಹಾಕಿರೋದ್ರಿಂದ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ ಒಂದು ಸತಿ. ನಾನು ಇಲ್ಲಿ ಮತ್ತೆ ಬೇರೆ ನೀರನ್ನು ಸಹ ಸೇರಿಸೋದಿಲ್ಲ. ಈಗ ನಾನು ಇದಕ್ಕೆ ಅರಿಶಿಣ ಮತ್ತು ಉಪ್ಪು ಹಾಕಿದ್ದೀನಲ್ಲ, ಮತ್ತು ಆಲೂಗಡ್ಡೆ ತೊಳೆದು ಹಾಕಿದ್ದೀನಿ, ಅದರಲ್ಲಿ ಸ್ವಲ್ಪ ತೇವಾಂಶ ಇರೋದ್ರಿಂದ ಅದು ಚೆನ್ನಾಗಿ ಹಾಗೆ ಉಪ್ಪು ನೀರು ಬಿಟ್ಕೊಂಡು ಹಾಗೆ ಬೆಂದ್ಕೊಳ್ಳುತ್ತೆ. ಅದು ಲೋ ಫ್ಲೇಮಲ್ಲೇ ಮಾಡ್ತಿದ್ದೀನಿ ನಾನು ಇದನ್ನು. ಈಗ ಇದಕ್ಕೆ ಎರಡು ಟೊಮೆಟೊವನ್ನು ಸಣ್ಣಗೆ ಸಣ್ಣಗೆ ಹಚ್ಚಿ ಹಾಕ್ತೀನಿ. ಈಗ ಸಣ್ಣಗೆ ಹಚ್ಚಿ ಹಾಕ್ತಾಯಿದ್ದೀನಿ. ಹಾಕಿ ಇದನ್ನು ನಾನು ಒಂದು ಎರಡರಿಂದ ಮೂರು ನಿಮಿಷದವರೆಗೂ ಮುಚ್ಚಿಡ್ತೀನಿ. ನಾನೀಗ ಇದನ್ನ ಮುಚ್ಚಿಟ್ಟಿದ್ದೀನಿ ನೋಡಿ. ಒಲೆ ಮಾತ್ರ ಸಣ್ಣ ಉರಿಯಲ್ಲೇ ಇರಲಿ. ಇವಾಗ ತೆಗೆದು ಮತ್ತೆ ನಾನೆಲ್ಲ ಮಿಕ್ಸ್ ಮಾಡ್ತೀನಿ ಈಗ. ಯಾಕಂದರೆ ಇದು ಉಪ್ಪು ಎಲ್ಲ ಹಾಕಿ ಕಲಸಿಟ್ಟಿತ್ತಲ್ಲ, ಈಗ ಟೊಮೆಟೊ ಬೇರೆ ಹಾಕಿದ್ದೀವಿ, ಸೊ ಅದು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗುತ್ತೆ. ಟೊಮೆಟೊ ನೀರು ಬಿಟ್ಟಿರೋದ್ರಿಂದ ನೀರಿನ ಅವಶ್ಯಕತೆಯೇ ಇಲ್ಲ ನೋಡಿ. ನಾನು ತೋರಿಸ್ತೀನಿ ನಿಮಗೆ. ಆಲೂಗಡ್ಡೆ ಇದರಲ್ಲಿ ಈಗ ಮುಕ್ಕಾಲು ಭಾಗ ಆಲೂಗಡ್ಡೆ ಬೆಂದಿದೆ ನೋಡಿ, ಮುಕ್ಕಾಲು ಭಾಗ ಬೆಂದಿದೆ.
ಈಗ ಮಿಕ್ಸ್ ಮಾಡಿ ಇದಕ್ಕೆ ನಾನೀಗ ಪಲ್ಯದ ಪೌಡ್ರು, ಸುಕ್ಕದ ಪೌಡ್ರು, ಬೆಳ್ಳುಳ್ಳಿ ಸುಕ್ಕದ ಪೌಡ್ರ್ ಹಾಕ್ತಾಯಿದ್ದೀನಿ.
ಸುಕ್ಕದ ಪುಡಿ ಬೇಕಾದರೆ ನಮ್ಮ ಚಾನಲಲ್ಲೇ ಇದೆ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ.
ಹಾಕಿ ಇದನ್ನು ಸಹ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಈಗ
ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದು ಆಲೂಗಡ್ಡೆ ಉಪ್ಪು ಉಪ್ಪು ಹಾಕಿರೋದ್ರಿಂದ ಉಪ್ಪು ಹೀರ್ಕೊಂಡಿರುತ್ತೆ. ಈಗ ಖಾರ ಪುಡಿ ಹಾಕೋದ್ರಿಂದ ಅದು ಮತ್ತು ಇದು ಟೊಮೆಟೊ ಇರೋದ್ರಿಂದ ಹುಳಿ ಅಂಶನೂ ಇರುತ್ತೆ. ಚೆನ್ನಾಗಿರುತ್ತೆ ಪಲ್ಯ, ಒಂದ್ಸತಿ ಟ್ರೈ ಮಾಡಿ ನೋಡಿ.
ಸ್ವಲ್ಪ ನಾವು
ಮತ್ತು ನಮ್ಮ ವೀಡಿಯೋಗೆ ಫಸ್ಟ್ ಟೈಮ್ ಬಂದು ನೋಡ್ತಾ ಇದ್ದರೆ ನಮ್ಮ ವೀಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಥರ ಹಾಕಿ ಈ ಥರ ಒಂದು ಒಂದು ನಿಮಿಷ ಬಿಡ್ತೀನಿ. ಅದೆಲ್ಲ ಲೋ ಫ್ಲೇಮಲ್ಲೇ ಇದೆ ಗ್ಯಾಸು.
ಸ್ವಲ್ಪ ಕಾಯಿ ತುರಿ.
ಈಗ ಇದಕ್ಕೆ ತುರಿದುಕೊಂಡಂಥ ತೆಂಗಿನಕಾಯಿಯನ್ನು ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಅರ್ಧ ಕಪ್ ತೆಂಗಿನಕಾಯಿ ತುರಿಯನ್ನು ಹಾಕಿದ್ದೀನಿ. ಕಾಯಿ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಾಗತ್ತೆ. ನಿಮ್ಮ ರುಚಿಗೆ ತಕ್ಕ ತಕ್ಕ ಹಾಗೆ ಕಾಯಿಗಳನ್ನು ಹಾಕ್ಕೊಳ್ಳಿ.
ಎಲ್ಲ ಮಿಕ್ಸ್ ಮಾಡಿ ಎಲ್ಲ.
ವಿಡಿಯೋವನ್ನು ಕೊನೆಯವರೆಗೂ ನೋಡಿ.
ಕಾಯಿಯನ್ನು ಚೆನ್ನಾಗಿ ಕಲಸಿ ಒಂದರಿಂದ ಒಂದು ನಿಮಿಷ ಹಾಗೆ ಬಿಟ್ಟರೆ ಸಾಕು, ಲೋ ಫ್ಲೇಮಲ್ಲೇ. ನಮಗೆ ಬೇಕಾದ ರುಚಿಯಾದ ಆಲೂಗಡ್ಡೆ ಪಲ್ಯ ಸಿದ್ಧವಾಗಿದೆ. ಇದು ಚಪಾತಿ, ಪೂರಿ, ನೀರು ದೋಸೆ, ಉದ್ದಿನ ದೋಸೆ ಮತ್ತು ರಸಂ ಜೊತೆ ಆಲೂಗಡ್ಡೆ ಪಲ್ಯದ ಕಾಂಬಿನೇಷನ್ ಸೂಪರಾಗಿರುತ್ತೆ. ನಾನು ಇಲ್ಲಿ ನಿಮಗೆ ನೀರು ದೋಸೆ ಜೊತೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ನೀರು ದೋಸೆಗೆ ಈ ಥರ ರೀತಿ ಪಲ್ಯ ಅಂದರೆ ಸುಕ್ಕ ಪೌಡ್ರ್ ಹಾಕಿ ಮಾಡಿರೋ ಪಲ್ಯ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಕಾಂಬಿನೇಷನ್. ಇಲ್ಲಿಯವರೆಗೂ ನಮ್ಮ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.
ನಮ್ಮ ವಿಡಿಯೋಗೆ ಲೈಕ್, ಕಮೆಂಟ್, ಶೇರ್ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಇನ್ನೊಂದು ಸುಲಭವಾದ ರೆಸಿಪಿಯೊಂದಿಗೆ ಮತ್ತೆ ಸಿಗುವೆನು. ಬಾಯ್.